ಹೇ ಗೈಸ್, ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವೆಲ್ಲ ನೋಡತ್ರಿ ನನ್ನ ಚಾನಲ್ Apna Mustafa vlog. ಮತ್ತು ಹಿಂಗೆ ನೋಡ್ತಾ ಇರ್ರಿ. ಇವತ್ತಿಂದ ವಿಡಿಯೋ ಏನೈತಿ ಏನಿಲ್ಲ ಅಂತ ಹೇಳಿದ್ದೀನಿ ನಿಮ್ಮನ್ನ. ಇವತ್ತಿನ ವಿಡಿಯೋ ಏನೈತಿ ಅಂದ್ರೆ, ಇವತ್ತು ಮತ್ತೆ ಗೋಕಾಕದಾಗ flood ಬಂದೈತ್ರಿ. Flood ಅಂದ್ರೆ ನಿಮ್ಗೆ ಗೊತ್ತೈತ್ರಿ, ಹಳೆ ವಿಡಿಯೋನ ಹಾಕಿದಾನ. ಮತ್ತೊಮ್ಮೆ flood ಬಂದೈತ್ರಿ. ಈಗ ಅಗೇನ್ ವಾಪಸ್ ಬರತೈತಿ. ಎಲ್ಲಿ ಮಟ್ಟ ನೀರು ಬಂದೈತಿ, ಎಲ್ಲಿ ಮಟ್ಟ ಬಂದಿಲ್ಲ, ಎಲ್ಲ ಈ ವಿಡಿಯೋದಾಗ ನಿಮ್ಗೆ ಹೇಳ್ತೇನೆ ರೀ. ಹಿಂಗೆ ನೋಡ್ಕೋತಿರ್ರಿ. ನನ್ನ ಚಾನಲ್ಗೆ ಏನು ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನಡ್ರಿ ಹೋಗುನು, ನೀರು ಎಲ್ಲಿ ತನಕ ಬಂದೈತಿ, ಎಲ್ಲಿ ತನಕ ಬಂದಿಲ್ಲ. ಇದು ಗೋರಸ್ಥಾನ್ ಬಾಜುಕಿಂದ ಹಾದಿ ರೀ, ನೀವು ನೋಡಬಹುದು. ಇದ ಮಾರ್ಕೆಟ್ ಆಲ್ಮೋಸ್ಟ್ ಈಚೆ ಕಡೆ ನೋಡ್ರಿ, ನೀರು ಸ್ವಲ್ಪ ಬಂದೈತಿ ಇಲ್ಲೇ. ಈಗ ಹನುಮಾನ್ ಟೆಂಪಲ್ ತಾಕ ತೋರಿಸ್ತಾನೆ ನೋಡ್ರಿ, ಪಟ್ಕೊಂಡಿ ಹನುಮಾನ್ ಟೆಂಪಲ್ ತಾಕ ನೀರು ಬಂದೈತ್ರಿ. ಈಗ ನೋಡ್ಬಹುದು ಎಲ್ಲ ಇಲ್ಲಿ ವಾತಾವರಣ, ಇಲ್ಲಿ ನೀರು ಇಲ್ಲಿ ಮಠ ಹೆಂಗೆ ಬಂದೈತಿ ಹೆಂಗಿಲ್ಲ ಈಗ ನೋಡ್ಬಹುದು. ಈಚೆ ಕಡೆ ಬಂದಿವ್ರಿ ನಾವು. ನೋಡ್ರಿ, ನೀರು ಇಲ್ಲಿ ಮಠ ಈಗ ಬಂದೈತ್ರಿ. ಈಗ ಪೂರಾ ನೋಡ್ಬಹುದು ನೀರು. ನೋಡ್ರಿ, ನೀರು ಯಾವ ಟೈಪ್ ಏರತೈತಿ ನೋಡ್ಬೋದು ನೀವು. ಫುಲ್ ಎಕ್ದಮ್ ಅಲ್ಲಿ ಮುಂದಂದ್ರು ಫುಲ್ ನೀರು ಹರಿಯಾತೈತ್ರಿ. ಈಚೆ ಕಡೆ ತೋರಿಸ್ತಾನೆ ನೋಡ್ರಿ, ಹಿಂದೆ ಹನುಮಾನ್ ಟೆಂಪಲ್ ಇದು. ಇಲ್ಲಿ ಮಠ ನೀರು ಐತ್ರಿ ಈಗ ಆಲ್ಮೋಸ್ಟ್. ಇಲ್ಲಿ ಕಲ್ಲು ಇಟ್ಟಿದ್ದಾರ್ರಿ ನೋಡ್ರಿ. ಮತ್ತು ಗೋರಸ್ಥಾನದಲ್ಲಿ ವಾಟರ್ ಎಟ್ಟು ಬಂದೈತ್ರಿ ನೋಡ್ಬೋದು ನೀವು ಎಲ್ಲಾರು. ಇಲ್ಲಿ ವಾಟರ್ ನೋಡ್ರಿ, ಮತ್ತೆ ವಾಪಸ್ ಬಂದೈತಿ ಗೋರಸ್ಥಾನಲ್ಲಿ. ಮತ್ತು ಏನೈತಿ ಅಂದ್ರ, ಇದು ಹೋಗಿತ್ರಿ ಎಲ್ಲ ನೀರು. ಹೆಂಗೆ ಬಂದೈತಿ ಅಂದ್ರ, ಒಂದ ರಾತ್ರಿಯಲ್ಲಿ ಪೂರಾ ನೀರ ಈ ಟೈಪ ಬಂದೈತಿ. ಈಗ ಮತ್ತೆ ನಿಮ್ಮ ಲೋಡ್ಸೂರ್ ಬ್ರಿಡ್ಜ್ ತೋರಿಸ್ತಾನೆ ಹೋಗಿ, ಏನು ಸಿಚುವೇಶನ್ ಐತತ್ತ ನಡ್ರಿ, ಅಲ್ಲಿ ಹೋಗುನು. ಅಲ್ಲಿಂದು ಸಿಚುವೇಶನ್ ಏನೈತಿ ಏನಿಲ್ಲ ತೋರಿಸ್ತಾನ. ಈಚೆ ಕಡೆ ತೋರಿಸ್ರಿ, ಈಚೆ ಕಡೆ ನೋಡ್ರಿ. ನಡ್ರಿ ಹೋಗುನು. ಲೋಡ್ಸೂರ್ ಬ್ರಿಡ್ಜ್ ತೋರಿಸ್ತೀವಿ ಈಗ ನಿಮ್ಗ. ಹೆಂಗ ಲೋಡ್ಸೂರ್ ಬ್ರಿಡ್ಜ್ ವಾಟರ್ ಬಂದೈತಿ ಇಲ್ಲ ಇಲ್ಲಿ ನೋಡ್ಬೋದು. ಹಿಂಗ ಪೂರಾ ಇಲ್ಲಿ ಮಟ್ಟ ನೀರ್ ಬಂದೈತಿ. ಈಗ ಅಲ್ಲಿ ಲೋಡ್ಸೂರ್ ಬ್ರಿಡ್ಜ್ ತಾಕಿದ್ದು ತೋರಿಸ್ತ ನೋಡ್ರಿ. ಇದು ಲೋಡ್ಸೂರ್ ಬ್ರಿಡ್ಜ್ ಕಡೆಯಿಂದ ಎಲ್ಲ ನೀರ ರೋಡ್ ಸನೆಕ್ ಸನೆಕ್ ಐತಿ. ಮತ್ತು ಈಚೆ ಕಡೆನೂ ನೋಡ್ಬಹುದು ನೀವು, ಬ್ರಿಡ್ಜ್ ತಕ ಯಾವ ಟೈಪ್ ನೀರು ಬಂದೈತಿ. ಇದು ರೋಡ್ ರೋಡ್ ಈಚೆ ಕಡೆನೂ ನೋಡ್ಬೋದು, ಫುಲ್ ನೀರು ಹರಿಯಾತೈತ್ರಿ. ಬ್ರಿಡ್ಜ್ ಸನೇಕ ಐತಿ ನೀರೀಗ ಆಲ್ಮೋಸ್ಟ್. ಇದ ನಿನ್ನೆ ಬಿಟ್ಟಿದ್ದ ನೀರೆಲ್ಲ ಇವತ್ತು ಇನ್ನೂ ಬಿಟ್ಟು ಇವತ್ತು ಮಾರ್ನಿಂಗ್ ಬಿಟ್ಟಿದಾರೆ. ಮತ್ತು ಇನ್ನು ನೀರು ಮತ್ತೆ ಏರ್ತೈತ್ರಿ, ಕಡಿಮೆ ಏನು ಆಗಂಗಿಲ್ಲ ನೋಡ್ಬೋದು. ಮತ್ತು ಇಲ್ಲಿ ನೋಡ್ರಿ, ಮಂದಿ ಮೇನಾ ಹಿಡ್ಯಾಕ ಕೂತಿದಾರ. ಇನ್ನು ಇಲ್ಲಾದ್ರ ಒಂದು ತ್ರೀರಿಂದ ಫೋರ್ ಫೂಟ್ ಅಷ್ಟೇ ಐತ್ರಿ ರೋಡ್ ನೀರು ಬರಾಕ. ನೋಡ್ಬೋದು, ಪೂರಾ ನೀರು ಎಕ್ದಮ್ ಬ್ರಿಡ್ಜ್ ಹತ್ತದೈತಿ. ರೋಡ್ ಈಚೆ ಕಡೆನೂ ನೋಡ್ಬೋದು ನೀವು, ಯಾವ ಟೈಪ್ ನೀರು ಐತಿ ಫುಲ್ ಎಕ್ದಮ್.
ಇದು ರೋಡ್ ಸೈಡ್ ನೀರು. ಇದು ಲೋಳಸೂರ್ ಬ್ರಿಡ್ಜ್ ತಕ ರೋಡ್ ಸೈಡ್ ನೀರು. ಮತ್ತು ಇಲ್ಲಿ ನೋಡ್ರಿ, ಟ್ರ್ಯಾಕ್ಟರ್, ಕೋಳಿ ಗಾಡಿ ಎಲ್ಲ ತೊಳ್ಯಾತಾರ ಮಂದಿ. ಮಜಾ ತೊಗೊಂಡ್ ತೊಗೊಂಡ ನೋಡ್ಬೋದು ಹೆಂಗೆ ತೊಳ್ಯಾತಾರ. ಈ ಲೋಡ್ಸೂರ್ ಕಲೆ ಕಡೆ ಹೊಲದಾಗ ನೀರ ಯಾವ ಟೈಪ್ ಐತಿ ನೋಡ್ಬೋದು ನೀವು ಎಲ್ಲಾರು. ಇದು ಲೋಡ್ಸೂರ್ ತಾಕ್ರಿ. ನೋಡ್ರಿ, ಅಲ್ಲಿ ಲೋಡ್ಸೂರ್ ಹಾದಿ ಐತಿ. ಈಚೆ ಕಡೆ ನಾವು ಒಳಗ್ ಬಂದ್ ತೋರ್ಸಾತೀವಿ ನಿಮಗೂ ಯಾವ ಟೈಪ್ ನೀರ್ ಐತಿ ನೋಡ್ಬೋದು. ನಮ್ ದೋಸ್ತ ಒಬ್ಬ ಮೋತಿ ತೊಳ್ಕೊಳತನ್ರಿ. ಯಾಕಂದ್ರ ಇವು ನೀರ್ ಏಕದಮ್ ಸ್ವಚ್ಛ ಐತ್ರಿ. ನೋಡ್ಬೋದು ನೀವು ಎಲ್ಲಾರು ನೀರ ಹೊಲದಾಗ ಯಾವ ಟೈಪ್ ಹೊಂಟೈತಿ ಅಂದ್ರ ನೀರ ನೋಡ್ರಿ, ನೀರ ಈ ಟೈಪ್ ಐತ್ರಿ. ವಾಟರ್ ಯಾವ ಟೈಪ್ ಐತಿ ನೋಡ್ಬೋದು. ಇದು ಲೋಡ್ಸೂರ್ ಬ್ರಿಡ್ಜ್ ತಾಕಿದ್ರಿ ವಾಟರ್ ಅಪ್ಡೇಟ್ ನೋಡ್ಬೋದು. ಓ ಸುಲೇಮಾನ್ ಅವರು, ನೀರ ಪ್ರವಾಹ ಹೆಂಗೈತ್ರಿ ಸುಲೇಮಾನ್ ಬಾಯ್? ಸುಲೇಮಾನ ಏನ್ ಹೇಳಂಗಿಲ್ಲತ್ರಿ, ಯಾಕಂದ್ರ ಅವಂಗ ಸ್ವಲ್ಪ ಕ್ಯಾಮ್ರಾದಾಗ ಬರಾಕ್ ನಾಚಾತನ್ರಿ. ಇದ ಲೋಡ್ಸೂರ್ದ ಬ್ಯಾಕ್ ಸೈಡ್ ರೀ. ನೀವು ನೋಡ್ಬಹುದು, ಏಕದಮ್ ಫುಲ್ ನೀರ ನಿಂತೈತಿ ಇಲ್ಲಿ. I think ನಾ ಹಾಕುದ ಫಸ್ಟ್ ವಿಡಿಯೋ ಇದ, ಯಾಕಂದ್ರ ಇನ್ನ ಯಾರು ಹಾಕಿಲ್ಲ ವಿಡಿಯೋ. ಮತ್ತ್ ನೀರ್ ಬಂದೈತಿ ನೋಡ್ಬೋದು ನೀವು. ಇದು ಪೂರಾ ಹೊಲಗೋಳ್ದಾಗ ನೋಡ್ರಿ, ನೀರ್ ಏನ್ ಕಡಿಮೆ ಆಗೋತ್ರಿ. ಇದು ನೋಡ್ರಿ ಹೆಂಗ್ ಹರಿಯತೈತಿ ನೀರ. ನೀರ ಪೂರಾ ಹರಿಯತೈತ್ರಿ. ನೋಡ್ರಿ, ಏಕದಮ್ ಫುಲ್ ನೀರ ಬರತೈತ್ರಿ. ಅಪ್ಡೇಟ್ ಮುಂದಿನ ಕೊಡ್ತೇನ್ರಿ, ನಡ್ರಿ ಹೋಗುನು. ಮತ್ತೇನೈತ್ರಲ್ಲ, ಈಗ ನೀರ್ ಬರುವ ಸಂದೇಶ ಭಾಳ ಐತ್ರಿ. ಯಾಕಂದ್ರ ಇಲ್ಲಿ ನೋಡ್ರಿ ನೀರ್ ಹೆಂಗ ಹರಿಯಾತೈತಿ ಹೊಲಗ. ಇದ ಲೋಡ್ಸೂರ್ ಲೋಡ್ಸೂರ್ ತಕ ಈಚೆ ಕಡೆ ಒಳಗ್ ಸ್ವಲ್ಪ ಹಾದಿ ಐತ್ರಿ, ಅಲ್ಲಿ ತೋರ್ಸಾತನ್ರಿ ನಿಮ್ಗೆ ನಾ. ಈಗ ಆಲ್ರೆಡಿ ನೀವು ಲೋಡ್ಸೂರ್ ಬ್ರಿಡ್ಜು ನೋಡಿದ್ರಿ. ನೀರು ಬರುವ ಸಂದೇಶ ಖತರ್ನಾಕ್ ಐತ್ರಿ ಈಗ. ಯಾಕಂದ್ರ ಒಂದ ರಾತ್ರಿಯಲ್ಲಿ ನೀರ ಎಲ್ಲಾ ಅಲ್ಲಿ ಆ ಹನುಮ ಹನುಮಾನ್ ಟೆಂಪಲ್ ಐತಿಲ್ಲ, ಅಲ್ಲಿಯೂ ನೋಡಿರ್ಬೋದು ನೀವು. ಮಟ್ಕುಂಡಿ ಹನುಮಾನ್ ಟೆಂಪಲ್ ಇದೈತಿಲ್ಲ, ಅಲ್ಲಿಯೂ ನೋಡೋದು ನೋಡಿರ್ಬೋದು ನೀವು. ಯಾವ ಟೈಪ್ ನೀರ್ ಐತಿ, ಯಾವ ಟೈಪ್ ನೀರ್ ನಿಂತೈತಿ ಅಂದ್ರೆ ಒಂದ ರಾತ್ರಿಯಲ್ಲಿ ನೀರ್ ಬಂದೈತ್ರಿ ಅದು. ಇಲ್ಲಿಯೂ ನೋಡ್ರಿ ಯಾವ ಟೈಪ್ ಬಂದೈತಿ. ಇಂಥ ವಿಡಿಯೋ ಮತ್ತೇನಾರ ನೀರ್ ಏರ್ತಂದ್ರ ನಿಮ್ಗ ಅಪ್ಡೇಟ್ ಕೊಡ್ತೇನ್ರಿ ನಾ. ನಮ್ ವಿಡಿಯೋಗೆ ಏನ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ನಡ್ರಿ ಹೋಗೋಣ.
Yeah.